ಎಲ್ಲ ಮುಳಬಾಗಿಲು ಜನತೆಗೆ ನಮಸ್ಕರಿಸುತ್ತಾ, ಏನು ಕಳೆದ ಮೂರು ದುರ್ಘಟನೆಗಳು ಮುಳಬಾಗಿಲು ತಾಲೂಕಲ್ಲಿ ನಡೆದಿದೆ. ಒಂದು, ನಮ್ಮ ನಗರಸಭಾ ಸದಸ್ಯರಾಗಿರ್ತಕ್ಕಂಥ ಎಸ್.ವಿ. ರಾಜಶೇಖರ್ ಒಂದು ಹೃದಯಾಘಾತದಿಂದ ಮರಣ ಹೊಂದಿದ್ದು. ಇದಾದ ನಂತರ ಪ್ರವಾಸಕ್ಕೆ ಹೋಗಿರ್ತಕ್ಕಂಥ ಮಕ್ಕಳು ನೀರು ಪಾಲಾಗಿರ್ತಕ್ಕಂಥ ದುರ್ಘಟನೆ. ಅದಾಗಿದ್ದು ಇನ್ನು 3 ದಿವಸಕ್ಕೆ ಏನು ಬಡವರು ಕೂಲಿ ಮಾಡ್ಕೊಂಡು ಹೋಗ್ತಿದ್ರೆ ಒಂದು ಟೆಂಪೋ ಇದು ಮೇಲೆ ಹರ್ದ್ಕೊಂಡೋಗಿ ಐದು ಜನ ದುರ್ಮರಣ ಆಗಿದ್ದು, ಬಹುಶಃ ಇದೇ ವಾರದಲ್ಲಿ 10 ಜನ ನನ್ನ ಮುಳಬಾಗಲ್ ತಾಲೂಕಿನ ಅಕಾಲಿಕವಾಗಿ ಮರಣ ಹೊಂದಿರತಕ್ಕಂಥದ್ದಕ್ಕೆ ಸಂತಾಪ ಸೂಚನೆ ಮಾಡ್ತೀನಿ. ಈ 10 ಜನ ಫ್ಯಾಮಿಲಿಗೆ ಭಗವಂತ ಆ ನೋವು ಭರಿಸತಕ್ಕಂಥ ಶಕ್ತಿ ಕೊಡಲಿ. ಈಗಾಗಲೇ ಗುಡುಪಲ್ಲಿ ಪಂಚಾಯತಿ ಏನು ಒಡ್ಡಳ್ಳಿ ಗ್ರಾಮದಲ್ಲಿ ಆಗಿರ್ತಕ್ಕಂಥ ಘಟನೆಯಲ್ಲಿ ಈಗಾಗಲೇ ಸಿಎಂ ಗಮನಕ್ಕೆ ತಂದು ಈಗಾಗಲೇ ಪರಿಹಾರ ಘೋಷಣೆಯನ್ನು ಒಂದು 2-2 ಲಕ್ಷ ರೂಪಾಯಿನ ಘೋಷಣೆ ಮಾಡಲಾಗಿದೆ ನಿನ್ನೆ. ಅದು ಬಹುಶಃ ಮಂಗಳವಾರ ಅಥವಾ ಬುಧವಾರ ಚೆಕ್ ತೊಗೊಂಬರ್ತೀನಿ. ಆ ಚೆಕ್ ತಗೊಂಡು ಎಲ್ಲರ ಮನೆಗೆ ಹೋಗಿ ಭೇಟಿ ಕೊಟ್ಟು, ನಾಗನಹಳ್ಳಿ ಭೇಟಿ ಕೊಟ್ಟು, ಕೋಣಂಕುಂಟೆ ನಾಗನಹಳ್ಳಿ ಆಗಿರ್ತಕ್ಕಂಥ ಏನು ಘಟನೆ ಆಗಿದೆ, ಎಲ್ಲರ ಮನೆಗೆ ಹೋಗಿ ಭೇಟಿ ಕೊಟ್ಟು ನಮ್ಮ ಕೈಲಾಗಿರ್ತಕ್ಕಂಥ ಸಹಾಯನ ಮಾಡಲಿಕ್ಕೆ, ಗೌರ್ಮೆಂಟಿಂದ ಆಗಿರ್ತಕ್ಕಂಥ ಸಹಾಯನ ಮಾಡಲಿಕ್ಕೆ ನಾವೆಲ್ಲ ಮುಂದಾಗ್ತಾ ಇದ್ವಿ. ಈಗಾಗಲೇ ನನಗೆ ಸೆಷನ್ ಲಾಸ್ಟ್ ದಿವಸ ಇರೋದ್ರಿಂದ, ನನಗೆ ತುಂಬ ಅರ್ಜೆಂಟ್ ಇರೋದ್ರಿಂದ ನಾನು ಬರೋಕ್ಕಾಗೋದಿಲ್ಲ. ಎಲ್ಲ ನಮ್ಮ ಲೀಡ್ರನ್ನ ಕಳಿಸಿ ಏನು ಅಂತ್ಯಕ್ರಿಯೆಗೆ ಬೇಕಾಗಿರ್ತಕ್ಕಂಥ ಏನು ಸೌಲಭ್ಯಗಳನ್ನ ಅಲ್ಲಿಂದ ನಾನು ನಮ್ಮ ಲೀಡರ್ಸ್ ನಾಯಕರು ಮಾಡಿದ್ದಾರೆ, ಅವ್ರಿಗೆ ಶ್ಲಾಘನೆ ಮಾಡ್ತೀನಿ. ಖಂಡಿತವಾಗ್ಲೂ ಬುಧವಾರ ಅಥವಾ ಗುರುವಾರ ನಾನು ಎಲ್ಲರ ಮನೆಗೆ ಭೇಟಿ ಕೊಟ್ಟು ಪರಿಹಾರ ಬಂದಿರತಕ್ಕಂಥ ನಿಧಿಯನ್ನು ತಗೊಂಡೋಗಿ ಅವರಿಗೆ ಕೊಟ್ಟು ಸಾಂತ್ವನ ಹೇಳ್ತಕ್ಕಂಥ ಕೆಲಸವನ್ನು ನಾನು ಮಾಡಲಿಕ್ಕೆ ಸದಾ ಸಿದ್ಧವಾಗಿದ್ದೀನಿ. ಈಗಾಗಲೇ ನಾನು ಕೂಡ ರಾತ್ರಿ ಸ್ವಾಮಿಗಳನ್ನ ವಿಚಾರಿಸಿದೆ, ಸುಮಾರು ಸ್ವಾಮಿಗಳು ವಿಚಾರಿಸಿದೆ, ಏನು ಈ ಥರ ಆಗ್ತಾಯಿದೆ ಘಟನೆಗೆ, ಮುಂದೊಂದು ದಿವಸ ಪ್ಲಾನ್ ಮಾಡಿ ನನ್ನ ತಾಲೂಕು ಜನತೆಗೆ ಶಾಂತಿ ಸಿಗಲಿ ಅನ್ನೋ ಕಾರಣಕ್ಕೋಸ್ಕರವಾಗಿ ಮೃತ್ಯುಂಜಯ ಹೋಮ ಮಾಡಲಿಕ್ಕೆ ಒಂದು ಸಕಲ ಸಿದ್ಧತೆ ಮಾಡ್ಕೊತಾ ಇದ್ದೀನಿ. ಸ್ವಾಮಿಗಳಿಗೆ ಕರೆದು ಮೀಟಿಂಗ್ ಮಾಡಿ ಯಾವಾಗ ಮಾಡಬೇಕು, ಎಲ್ಲಿ ಮಾಡಬೇಕು ಅಂತ ಅನ್ನೋದನ್ನ ನಾನು ಕೇಳಿಕೊಂಡು ಮುಂದಿನ ದಿವಸ ಇಡೀ 24, 25, 25ನೇ ಇದರಲ್ಲಿ ವರ್ಷಕ್ಕೆ ಎಲ್ಲ ನನ್ನ ಮುಳಬಾಗಿಲು ತಾಲೂಕು ಜನತೆಗೆ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ಳಿಕ್ಕೆ ಮೃತ್ಯುಂಜಯ ಹೋಮ ಮಾಡಲಿಕ್ಕೆ ನಾನೊಂದು ಏರ್ಪಾಡು ಮಾಡ್ತಿದ್ದೀನಿ. ಮಾಧ್ಯಮ ಮುಖಾಂತರವಾಗಿ ಮನೆಗೆ ಬರೋಕ್ಕಾಗಲಿಲ್ಲ, ಖಂಡಿತವಾಗ್ಲೂ ಬುಧವಾರ ಗುರುವಾರ ಅಂತ ಬರ್ತೀನಿ ಅಂತ ಹೇಳಲಿಕ್ಕೆ ನಾನು ಬಯಸ್ತೀನಿ. ಆ ನೋವನ್ನು ಭರಿಸೋ ಶಕ್ತಿ ಆ ಕುಟುಂಬಕ್ಕೆ ಕೊಡಲಿ ಅಂತ ಭಗವಂತನ ಕೇಳ್ಕೊತೀನಿ. Thank you.